ಅಲ್ಲ,
ಹಣ್ಣಿದ್ರೆ ನೋಡಿ, ಹಣ್ಣು ಬಿದ್ದಿದೆ.
ಯಾರು ಹೇಳಿ ಕೇಳಿ ಕೂತಾ ಇದ್ದೀರಾ ನೀನು? ಹೊಡಿತೀನಿ ಈಗ.
ಇಲ್ಲೇ ಕೇಳ್ತೀನಿ ಬನ್ನಿ.
ಕೆಳಗೆ ಇಲ್ಲೆಲ್ಲ ನೀನ್ ಕಾಲ್ ಮಾಡ್ಕೊಂಡು ನೋಡು ನಿನ್ನ. ಅದು ಬಡ್ರ ಬುಟ್ಟ ಹಣ್ಣು ಕುಯ್ಕೊಂಡು ಹೋಗವನೆ. ಒದಿತೀನಿ ಈಗ, ಇಲ್ಲೇ ನಿಂದ ಕಲ್ಲೇ ಹೊಡಿತೀನಿ. ಬಿದ್ದಿಲ್ಲ ನನ್ ಗಮ ಏನೇ ಕಲಿಕೆ. ಜಮೀನಲ್ಲಿ ಕಾಲ್ ಮಾಡಿದ್ಲ ನೀನು? ಯಾರನ್ನ ಹೇಳಿ ಕೇಳಿ ನನ್ನ ಜಮೀನಲ್ಲಿ ಕಾಲ್ ಮಾಡಿದ್ಲ ನೀನು? ಯಾರನ್ನ ಹೇಳಿ ಕೇಳಿ ಇಲ್ಲಿ ಬಂದೆ ನೀನು? ನಿನ್ನ ಇಳ ಕೆಳಕ್ಕೆ. ಇಳ ಕೆಳಕ್ಕೆ. ಯಾರು ಹೇಳಿ ಕೇಳಿ ಬರಲ್ಲ ನನ್ನ ಜಮೀನೊಳಗೆ ನೀನು? ಅವತ್ತೇ ಹೇಳ್ತಾನೆ ಇಲ್ಲಿ ಬರ್ಬೇಡ ಅಂತವ. ಅವತ್ತು ಬಡ್ರ ಬುಟ್ಟ ಹಣ್ಣು ಕುಯ್ಕೊಂಡು ಹೋಗವನೆ. ಅಮ್ಮ, ನಿನ್ ಬಾಕಿ ಯಾರೇ ಜಮೀನಲ್ಲಿ ಕೇಳ್ಬಿಟ್ಟು ಕುಯ್ಕೋಬೇಕು. ಯಾರೇ ಆದ್ರೂ ಕೇಳ್ಬಿಟ್ಟು ಕುಯ್ಕೋಬೇಕು. ಯಾವನೋ ಇವನ ಅಪ್ಪಂದ ರೋಡ್ ಸೈಡು? ನಿಮ್ಮ ಅಪ್ಪಂದ ಇದು ರೋಡು? ನಿಮ್ ಪಾಪ ನಿಮ್ ಆಕೆ ನಮ್ಗೆ ಹೇಳಿ. ನೀ ಅವತ್ತ ಬಟ್ರ್ ಬುಟ್ಟ ಹಣ್ಣು ಯಾಕ್ ಹಾಕ್ದೆ ನೀನು ಅಲ್ಲಿ?
ಇಲ್ಲಿ ಕುಯ್ಯೋದನ್ನೆಲ್ಲ ಕೆಳಗೆ ಬಿದ್ದಿತ್ತು.
ಕೆಳಗೆ ಬಿದ್ದಿ ಸಾವಿರ ಬಿದ್ದಿರ್ಲಿ, ಅದು ಕರ್ಗೋಲಿ. ತಗೊಂಡೋಗು, ಎತ್ಕೊಂಡೋಗಿ ಕರ್ಗೋಲಿ. ನೀನ್ ಯಾಕೆ ಬಿಡ್ತೆ ನೀನು? ಯಾಕೆ ನಾನು ಹೊಲದಲ್ಲಿ ಬೇಕಾ 20 ಹಣಸು ಮರ ಕರಗ್ ಬೀಳ್ತಾ, ಬೇಕಾದ್ರೆ ಕೇಳಿ ಮುರ್ಕೊಂಡು ಹೋಗು.
ಅಲ್ಲ, ಎಲ್ಲಿ ಆ ಥರ ಎತ್ಕೊಳಕ್ ಹೋಗೋದಿಲ್ಲ ನಾನು.
ಜಮೀನು ಕಾಲ್ ಮಾಡೋದು ಅರ್ಥವೇ ಇಲ್ಲ ನೀನು.
ಜಮೀನೊಳಗೆ ಎತ್ಕೊಳ್ಳೋದಿಲ್ಲ.
ಇದೇನು, ಇನ್ನೇನು, ಇನ್ನೇನಿದು?
ಆ ಸೈಡ್ ಇಲ್ಲ, ಇದು
ಅಲ್ಲ, ಇಷ್ಟಪ್ಪ ಕಲ್ಲು ಹಿಡ್ಕೊಂಡಿದ್ದಾರೆ ಮಹೇಶಣ್ಣ. ಎಲ್ಲಿ ಜನ? ಎಲ್ಲಿ ಮುಖ ತೋರ್ಸಿ ಒಂದ್ಸಲ. ಹಾ, ಇಳೀರಿ ಅಂತ ಬಾಯಿಗೆ ಬಂದಂಗೆ ಬೈತಾ ಉಂಟು. ಮರದಿಂದ ಇಳಿಯೋ ಅಂದ್ರೆ ಇಳಿ ಬೇಡವಾ, ಅಲ್ಲಿ ಬಿದ್ದಿದ್ದು ಹರ್ಕಿದಣ್ಣ ನಾನು ಅಂತದೆ.
ನಾನು ಹೇಳಿಲ್ವಾ? ಯಾರೋ ಬಂದ್ರಿ ಅವನ್ನ ಸ್ಟಾರ್ಟಿಂಗ್ ಅಲ್ವಾ ಬ್ರೋ?
ಹೇಳ್ದೆ.
ಇದು ತೋಟದ ಓನರ್ ಬಂದ್ರೆ
റൺ ചെയ്യാനുള്ള സ്പേസ് വേണം. ഇത് ഓ ലോക്കായി.
എവിടെ പോയാലും അടിക്കൂ.
ലോക്കായി.
ನಾನ್ ಡೈರೆಕ್ಷನ್ ಮಾಡ್ದೆ, ನಾನ್ ಕರ್ಕೊ
ಕದಿಯಕ್ಕೆ ಹೋಗಿ ಕಲ್ಲೇಟಿಂದ ಮಿಸ್ ಆಗಿ ಬಂದ ಕತೆ. ಅವ್ರು ಬೇರೆ, ಅವ್ರು ಬೈದಿದ್ದಲ್ಲದೆ ಮಹೇಶಣ್ಣ, ಇನ್ಯಾರನ್ನ ಫೋನ್ ಮಾಡಿ ಬಾಯಿಲಿ ಇವ್ನು ಇಲ್ಲಿದ್ದಾನೆ.
ಬ್ರೋ, ಹೆಂಗೇನೆ ಬ್ರೋ?
അയാളെ പ്രോപ്പർട്ടി അല്ല.
ಅಲ್ಲ.
അയാള് ഡെയിലി ആ മനേന്ന് കാണുമെന്ന്.
ಅಯಾಳ್ದ ಪ್ರಾಪರ್ಟಿ ಉಳ್ಳಿಲ್ಲದ. ಏ, ಆ ಹೊಲ ಆ ಜನದಲ್ಲ. ಆ ಹೊಲದಿಂದ ಇನ್ನು ಒಳಗಡೆಗೆ ಇರೋದು ಆ ಜನದ ಹೊಲ ಅಲ್ವಾ? ಅದೇ ಇವ ಅಂತ ಮರ ಹಿಂಗೆ ಆಡಿದ್ರು.
ನಮಗೆ ಇನ್ನೊಂದ್ಸತಿ ಇಲ್ಲಿ ಕುಯ್ಕೊಂಡ್ಬರುವ.
ಇನ್ನೊಂದ್ಸಲ ಪುನಃ ಪುನಃ ಕದಿಯಕ್ಕೆ ಇನ್ನೊರ್ಕೆ പോയിട്ട് അവിടുന്ന് പറിച്ചിട്ട് വരാ.
ಕಟ್ಟಾಕ ಹೊಡಿತಾರೆ, ನಿಜವಾಗ್ಲೂ ಕಟ್ಟಾಕ ಹೊಡಿತಾರೆ ಆಮೇಲೆ.
ಏ, ಆಕ್ಚುಲಿ ಏನ್ ಗೊತ್ತಾ, ಅದು ರೋಡ್ಗೆ ಅಟ್ಯಾಚ್, ಆ ಚರಂಡಿಗೆ ಅಟ್ಯಾಚ್ ಅಲ್ಲಿರೋ ಮರ, ಹೊಲದ ಒಳಗಡೆ ಏನಿಲ್ಲ. ದಾರಿ ಹೊಲದೊಳಗಡೆ ಹೋಯ್ತದೆ, ಮರ ಚರಂಡಿ ಅಟ್ಯಾಚ್ ಅಲ್ಲಿರೋದು.
എല്ലാരും ഓരോ ലീഫ്.
ತಿನ್ನಕ್ಕೆ ಮಾತ್ರ ಒಂದು ನಾಲ್ಕು ತರ್ತಾ ಇದ್ದೀವಿ.
ಕವಲೆ ಐತಲ್ಲ, ಕವಲೆಯಿಂದ ಈ ಕಡೆ ಹೋದ್ರೆ ಯಾರು ಕೇಳಲ್ಲ.
ಇಷ್ಟ ಅಂಬಟೆ ಕೈಗೆ ಇದ್ದ ಅಲ್ಪ ಸ್ವಲ್ಪ ಮರ್ಯಾದೆನೂ ಕಳ್ಕೊಂಡಿದ್ದಲ್ಲ. ಅದ ಅಲ್ಲೇ ಊಟ ಅದನ. ಅಯ್ಯಯ್ಯೋ, ಎಂತೆಂತ ಬಾಯಿಗೆ ಬಂದ ಸಂಸ್ಕೃತ ಎಲ್ಲ ಬೈತು ಮಾರಾಯ ಅದು.
ഞാൻ കേട്ടാ ഞാൻ ഇത് ലീഫാക്കാൻ
ಕೊನೆಗೂ ಅಮಟೆಕಾಯಿ ಉಪ್ಪಿನಕಾಯಿಗೆ ಹದ ರೆಡಿ ಆಯಿತು. ನೀವು ಇದೇ ರೀತಿ ಏನಾದರೂ ಮಾಡಿದ್ದಿದ್ರೆ ಕಮೆಂಟ್ ಮಾಡಿ.